ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ಸಬ್ಬಸಿಗೆ ಬೀಜಕ್ಕೆ ಬಿಟ್ಟಿದ್ದೀನಿ ಅಂತ. ಸಬ್ಬಸಿಗೆ ಬೀಜ ಇದು ಒಂದೆರಡು ಗಿಡ ಆದರೆ ಸಾಕು, ನೋಡಿ ಎಷ್ಟು ಬೀಜ ಬಂದಿದೆ ಅಂತ. ಇದರಲ್ಲಿ ಸ್ವಲ್ಪ ಒಣಗೋಗಿದೆ, ಸ್ವಲ್ಪ ಉಳ್ಕೊಂಡಿದೆ, ಇನ್ನೂ ಹಸಿಯಾಗಿದೆ. ಒಣಗೋಗಿರೋದನ್ನು ತೆಗೆದು ಬಿಡಬೇಕು, ಇಲ್ಲಾಂದರೆ ಅದು ಅಲ್ಲಲ್ಲೇ ಸಿಡಿದು ಬೇರೆ ಕಡೆ ಎಲ್ಲ ನೆಲಕ್ಕೆಲ್ಲ ಬಿದ್ದೋಗುತ್ತೆ, ಇಲ್ಲಾಂದರೆ ಬೇರೆ ಪಾಟಲ್ಲೆಲ್ಲ ಬಿದ್ದೋಗುತ್ತೆ. ಹಾಗಾಗಿ ನೋಡಿ, ಈ ರೀತಿ ಚಿಕ್ಕದಾಗಿರುತ್ತೆ ಮೊದಲು, ಆಮೇಲೆ ಯೆಲ್ಲೋ ಕಲರ್ ಫ್ಲವರ್ ಬರುತ್ತೆ ಇದರಲ್ಲಿ, ತುಂಬ ಚಿಕ್ಕದಿರುತ್ತೆ. ಆಮೇಲೆ ಈ ರೀತಿ ಬೀಜ ಆಗುತ್ತೆ. ಈಗ ನಾನಿವತ್ತು ಡ್ರೈ ಆಗಿರೋದನ್ನು ಮಾತ್ರ ತೆಗಿತಾ ಇದ್ದೀನಿ. ಡ್ರೈ ಆಗಿರೋದನ್ನು ತೆಗೆದ್ರೆ, ಹಸಿಯಾಗಿರೋದನ್ನು ತೆಗಿಯೋಕ್ಕೆ ಹೋಗಬೇಡಿ. ಡ್ರೈ ಆಗಿರೋದನ್ನು ತೆಗೆದ್ರೆ ನೀವು ಈಗ ಪಾಟ್ಗೆ ಹಾಕ್ಕೊಂಡ್ರು ಸಬ್ಬಸಿಗೆ ಬರುತ್ತೆ ಚೆನ್ನಾಗಿ. ಈಗ ನೀವು ಸಬ್ಬಸಿಗೆ ಬೀಜ ಹಾಕ್ಕೊಂಡ್ರೆ ಒಂದು ತಿಂಗಳಲ್ಲಿ ಅದು ರೆಡಿಯಾಗಿರುತ್ತೆ ನೀವು ತಿನ್ನೋದಕ್ಕೆ. ಈ ರೀತಿ ಸೊಪ್ಪುಗಳನ್ನು ಮನೆಯಲ್ಲೇ ಬೆಳ್ಕೋಬೋದು, ಕೆಮಿಕಲ್ ಫ್ರೀಯಾಗಿ ನಾವು ಬೆಳ್ಕೊಂಡು ತಿನ್ಬೋದು. ಮನೆಗೆ ಸಾಕಾಗುವಷ್ಟು ಏನು ಬರಲ್ಲ, ಆದರೂ ಕೂಡ ನಾವು ಬೆಳೆದಿರೋದು ಅನ್ನೋದು ಒಂದು ಸ್ವಲ್ಪ ಇರುತ್ತೆ. ಇಲ್ಲಾಂದರೆ ನೀವು ಒಂದು ಎರಡು ಮೂರು ಪಾಟಲ್ಲಿ ಹಾಕ್ಕೊಂಡ್ರೆ ನಿಮಗೆ ವೀಕ್ಲಿ ಒನ್ಸ್ ಸಿಕ್ಕೇ ಸಿಗುತ್ತೆ. ಒಂದು ಮಂತ್ ಆದಮೇಲೆ ನೀವು ಈ ರೀತಿಯಾಗಿ ಬೆಳ್ಕೊಳ್ಳಿ. ಇದಕ್ಕೇನು ತುಂಬ ಅತಿಯಾಗಿ ಗೊಬ್ಬರ ಹಾಕಬೇಕು ಅಂತ ಏನಿಲ್ಲ. ನೀವು ಎಲ್ಲ ಗಿಡಗಳಿಗೂ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತಿರ್ತೀರ, ಅದನ್ನೇ ಕೊಟ್ಟರೂ ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನನ್ನ ಹತ್ರ ಬೀಜ ಜಾಸ್ತಿ ಇರಲಿಲ್ಲ, ಹಾಗಾಗಿ ನಾನು ಬೀಜಕ್ಕೆ ಬಿಟ್ಟಿದ್ದೆ. ನಾನು ಹೆಚ್ಚಾಗಿ ಇವನ್ನ ಬೀಜನ ಕೊಂಡು ತರೋದೇ ಜಾಸ್ತಿ, ಬೀಜಕ್ಕೆ ಬಿಡಲ್ಲ. ಯಾಕಂದರೆ ನನ್ನ ಹತ್ರ ಪಾಟ್ ಮತ್ತು ಮಣ್ಣು ಎರಡರದ್ದು ಕೊರತೆ ಇರುತ್ತೆ. ಹಾಗಾಗಿ ನೀವು ನೆಲದಲ್ಲಿ ಹಾಕ್ತಾಯಿದ್ದೀರಾ ಅಂದರೆ ಬೀಜಕ್ಕೆ ಬಿಟ್ಕೋಬೋದು. ನನ್ನ ಹತ್ರ ಬೀಜ ಇಲ್ಲ ಅಂತ ಹೇಳಿ ನಾನು ಬೀಜಕ್ಕೆ ಬಿಟ್ಟಿದ್ದಷ್ಟೇ. ಈಗ ತೆಗೆದು ಅದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ತೆಗೆದಿಟ್ಕೊಳ್ಳಿ. ಇಲ್ಲ ಅಂದರೆ ಒಂದು ಈಗಲೇ ನೀವು ಮಣ್ಣಿಗೆ ಹಾಕಿದ್ರೂ ಬರುತ್ತೆ. ನೋಡಿ, ಇದೆಲ್ಲ ಪೇಂಟಿನ ಡಬ್ಬಗಳನ್ನ ನಾನು ಪೇಂಟ್ ಮಾಡಿ ಇಟ್ಟಿದ್ದೆ, ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ಕೂಡ. ಅದಕ್ಕೆಲ್ಲ ಹೋಲ್ ಹಾಕಿದ್ದೀನಿ, ಒಂದು ಸ್ವಲ್ಪ ಮಣ್ಣನ್ನು ಬಿಸಿಲಿಗೆ ಹಾಕಿದ್ದೆ, ಹಾಗೆ ಗಾರ್ಡನ್ ವೇಸ್ಟ್ ಇದೆ, ಇದು ಎಲ್ಲನೂ ನಾನು ಅದಕ್ಕೆ ಪೇಂಟಿನ ಡಬ್ಬಕ್ಕೆ ತುಂಬ್ತಾ ಇದ್ದೀನಿ ಇವತ್ತು ಕಂಪೋಸ್ಟ್ ಮಾಡೋಕ್ಕೆ ಅಂತ. ಮೊದಲು ನೋಡಿ, ಮೊದಲು ಪೇಂಟಿನ ಡಬ್ಬಕ್ಕೆ ಹೋಲ್ ಮಾಡ್ಕೊಂಡಿದ್ದೆ, ಅದ್ರ ಮೇಲೆ ಒಂದು ಸ್ವಲ್ಪ ಮಣ್ಣನ್ನು ಹಾಕ್ತಾಯಿದ್ದೀನಿ. ಒಂದು ಎರಡು ಮೂರು ಇಂಚಷ್ಟು ಮಣ್ಣನ್ನು ಹಾಕ್ಕೊಳ್ಳಿ. ಹಾಕಿಬಿಟ್ಟು ಇದಕ್ಕೆ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲನೂ ಇದಕ್ಕೆ ಸೇರಿಸ್ಕೋಬೋದು ನೀವು. ಸದ್ಯಕ್ಕೆ ನಾನು ಗಾರ್ಡನ್ ವೇಸ್ಟನ್ನು ಹಾಕ್ತಾಯಿದ್ದೀನಿ. ನಮ್ಮ ಮನೆ ಪಕ್ಕ ಬಾದಾಮಿ ಗಿಡ ಇದೆ, ಅದರದ್ದು ಎಲೆಗಳು ಮೇಲೆ ಉದುರ್ತಾ ಇರುತ್ತೆ ಟೆರೆಸಲ್ಲಿ, ಅದನ್ನು ಕೂಡ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ಮೊನ್ನೆ ವಾಟರ್ ಕ್ಯಾಬೇಜ್ದು ನಾನು ಬೇರನ್ನೆಲ್ಲ ತೆಗ್ದಿದ್ದೆ, ಅದರದ್ದು ಬೇರು ನೋಡಿ ಎಷ್ಟಿದೆ ಅಂತ. ಇದನ್ನು ಕೂಡ ನಾನು ಕಂಪೋಸ್ಟ್ಗೆ ಹಾಕ್ತಾಯಿದ್ದೀನಿ. ಈ ರೀತಿ ಕಂಪೋಸ್ಟನ್ನು ರೆಡಿ ಮಾಡ್ಕೋತೀನಿ ನಾನು. ಇದರಲ್ಲಿ ಸದ್ಯಕ್ಕೆ ಯಾವುದೇ ಥರ ಗಿಡಗಳನ್ನು ನಾನು ನೆಡೋದಿಲ್ಲ. ಇದನ್ನು ನಾನು ಕಂಪೋಸ್ಟ್ಗೆ ಅಂತಲೇ ಇಡ್ತಾಯಿದ್ದೀನಿ ನಾಲ್ಕು ಬಕೆಟ್ನ. ಯಾಕಂದರೆ ಗಾರ್ಡನ್ ವೇಸ್ಟ್ ತುಂಬಾ ಇದೆ. ಹಾಗಾಗಿ ನೋಡಿ ಎಲ್ಲ ತುಂಬ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಮಣ್ಣನ್ನು ಹಾಕಿ ಮುಚ್ತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ಸ್ವಲ್ಪ ಮಜ್ಜಿಗೆ ಇದ್ದರೆ ನೀವು ಮಜ್ಜಿಗೆನ ಆ್ಯಡ್ ಮಾಡಿದ್ರೆ ಬೇಗ ಕಂಪೋಸ್ಟ್ ರೆಡಿ ಆಗುತ್ತೆ. ಬಟ್ ಈಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಸ್ಲೋ ಆಗಿ ಕಂಪೋಸ್ಟ್ ರೆಡಿ ಆಗುತ್ತೆ. ಈ ರೀತಿ ಹಾಕಿಬಿಟ್ಟು ಸ್ವಲ್ಪ ಮಜ್ಜಿಗೆ ಸ್ವಲ್ಪ ನೀರನ್ನು ಸೇರಿಸಿ ಇಡಿ. ನಾನು ಈ ಮೂರಕ್ಕೂ ಕೂಡ ಹಾಗೆ ತುಂಬ್ಕೊತೀನಿ ನಾನು. ನೋಡಿ ಎಲ್ಲದಕ್ಕೂ ಇದು ಎಲ್ಲದನ್ನು ಇದಕ್ಕೆ ತುಂಬಿ ಇಡ್ತಾಯಿದ್ದೀನಿ. ಪ್ರತಿನಿತ್ಯ ನೀರನ್ನು ಹಾಕ್ಬೇಕು, ಹಾಕಕ್ಕೆ ಹೋಗಬೇಡಿ. ಸ್ವಲ್ಪ ಮಣ್ಣು ಮೇಲೆ ಡ್ರೈ ಆಗಿದೆ ಅಂದಾಗ ಮಾತ್ರ ಸ್ವಲ್ಪ ನೀರನ್ನು ಚಿಮುಕಿಸಿ ತುಂಬ ಚೆನ್ನಾಗಿ ಗೊಬ್ಬರ ಎಲ್ಲ ರೆಡಿ ಆಗುತ್ತೆ. ನೋಡಿ ಬೆಳಿಗ್ಗೆ ಮಂಗ ಬಂದು ಸ್ವಲ್ಪ ಹಾಳು ಮಾಡೋಗಿದೆ. ಡೈಲಿ ಈ ರೀತಿ ಮಾಡ್ತಾಯಿದೆ, ಸ್ವಲ್ಪ ಬೇಜಾರು ಅನ್ನಿಸ್ತಾ ಇದೆ. ಡೈಲಿ ಒಂದೊಂದು ಪಾಟ್ಗಳನ್ನು ಒಡೆದಾಕ್ತಾ ಇದೆ. ಹಾಗಾಗಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಾನು ಈ ರೀತಿ ಕಂಪೌಂಡ್ ಮೇಲೆ ಇಟ್ಟಿರುವಂಥ ಪಾಟ್ಗಳನ್ನು ಕೆಳಗಡೆ ಇಡೋಣ ಅಂತ ವಿಚಾರ ಮಾಡ್ತಾಯಿದ್ದೀನಿ. ನೋಡಿ ಮಲ್ಲಿಗೆ ಹೂವಿನಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಿಡೋಕ್ಕೆ ಶುರು ಮಾಡಿದೆ ಈಗ. ಇದರ ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಹಾಗೆ ತುಂಬ ದಿನದಿಂದ ನಿಮಗೆ ಇದನ್ನು ಈ ಗಿಡನ ತೋರಿಸ್ಬೇಕು ಅಂತ ಅನ್ಕೊತಾ ಇದ್ದೆ. ನೋಡಿ ಈ ರೀತಿ ಸುತ್ತಲೂ ಟೆರೆಸಲ್ಲಿ ಕಂಪೌಂಡ್ ಇದೆಯಲ್ಲ, ಅಲ್ಲೇ ಈ ರೀತಿಯಾಗಿ ಚೆನ್ನಾಗಿ ಬೆಳ್ಕೊಂಡಿದೆ. ಇದ್ರ ಗಿಡ ಆ್ಯಕ್ಚುಲಿ ನಾನು ಬಾಲ್ಕನಿನಲ್ಲಿ ಇಟ್ಟಿದ್ದೆ, ಮೇಲೆ ಕೂಡ ಒಂದು ಹಚ್ಚಿದ್ದೆ, ಅದರಿಂದ ಅದು ಬೆಳ್ಕೊಂಡಿದೆ ಅಂತ ಅಂದ್ಕೊತೀನಿ. ಅದರಲ್ಲೇ ಬೆಳೆದಿದೆ ನೋಡಿ. ನಿತ್ಯ ಪುಷ್ಪದ ಗಿಡದ್ದು ಒಂದು ಸಸಿ ಕೂಡ ಆಗಿದ್ದಾವೆ ಅದರಲ್ಲಿ ಒಂದು ಮೂರು ನಾಲ್ಕು. ಇದು ಏನಂದರೆ ಎಲೆನಲ್ಲೇ ಅದ್ರ ಗಿಡ ಹುಟ್ಕೊಳತ್ತೆ, ಅದು ಒಂದು ಸ್ವಲ್ಪ ಉದುರಿದ್ರೆ ಸಾಕು ಅದರಲ್ಲೇ ಬೆಳ್ಕೊಳತ್ತೆ. ಯಾವ ರೀತಿ ಬೆಳೆದಿದೆ ನೋಡಿ. ಈಗನೇ ಅದನ್ನು ತೆಗ್ದಾಕಬೇಕು, ಇಲ್ಲ ಅಂದರೆ ಅದು ಮತ್ತೆ ಕಂಪೌಂಡೆಲ್ಲ ಹಾಳಾಗುತ್ತೆ. ಹಾಗಾಗಿ ಹಾಗೆ ನೋಡಿ ಚೆಂಡು ಹೂವಿಂದು ಮೊಗ್ಗೆಲ್ಲ ಆಗಿತ್ತು, ಎಲ್ಲದರಲ್ಲೂ ಮಂಗ ಕಿತ್ತು ಬಿಸಾಕಿದೆ, ಸ್ವಲ್ಪ ತಿಂದು ಹಾಕಿದೆ, ಸ್ವಲ್ಪ ಬಿಸಾಕಿದೆ. ಗಿಡಗಳನ್ನು ಕೂಡ ಅಷ್ಟೇ ತುಂಬಾ ಕಿತ್ತು ಕಿತ್ತು ಒಗಿತಾ ಇದೆ, ಅದು ಬೇಜಾರು ಅನಿಸ್ತಾ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.